ಇದೀಗ ಮಾಧ್ಯಮ ಮಿತ್ರರಿಗೆ ದುರ್ಲಕ್ಷ್ಯ. ದಯವಿಟ್ಟು ತಮ್ಮೆಲ್ಲರ ಅಂತರಾತ್ಮದಲ್ಲಿ ನಾನು ವಿನಂತಿಸಿಕೊಳ್ತೇನೆ. ತಮ್ಮ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ವಿನಂತಿಸಿಕೊಳ್ತೇನೆ. ಕಾರ್ಯಕ್ರಮ ಬಹಳಷ್ಟಿದೆ, ಯಾರು ದಯವಿಟ್ಟು ನಿರ್ಗಮಿಸಬಾರದು. ಇದು ನಮಗಾಗಿ, ನಮ್ಮ ಊರಿನ ಕಾರ್ಯಕ್ರಮ, ನಮ್ಮ ಮಠದ ಕಾರ್ಯಕ್ರಮ. ಅನೇಕ ಗುರು ಚರಮೂರ್ತಿಗಳು ಬೇರೆ ಬೇರೆ ಒಂದು ಮಠದಿಂದ ಆಗಮಿಸಿ ಇಲ್ಲಿ ನಮ್ಮೆಲ್ಲರಿಗೂ ಕೂಡ ತಮ್ಮ ಅಮೃತವಾಣಿ ಮೂಲಕ ಆಶೀರ್ವಚನ ದಯಪಾಲಿಸಿದ್ದಾರೆ. ನಾವೆಲ್ಲರೂ ಆ ಆಶೀರ್ವಾದವನ್ನು ಆಲಿಸೋಣ. ನಮ್ಮ ಕರುಣೆಗಳನ್ನ, ಮನಗಳನ್ನ ತಲ್ಲೀನಗೊಳಿಸುವಂತ ಕೇಳಿಕೊಳ್ತಾ ಮಾಧ್ಯಮ ಮಿತ್ರರಿಗೆ ಗುರುರಕ್ಷೆ. ನಂತರದಲ್ಲಿ ಶ್ರೀಮಾನ್ಯ ಅಭಿನಯ ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲಿಕರಿ ಈ ಪೂಜೆಗೆ ಪೂಜೆಯಿಂದ ಆಶೀರ್ವಚನ.